ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೇನು ಅಂತ ನೋಡ್ತಿದ್ದೀರಾ ನೋಡ್ರಿ, ಇದು ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚಂದ ಬಂದೈತಿ ಅಂತೇಳಿ ನೋಡ್ರಿ. ಒಂದು ಪ್ರೆಸ್ ಮಾಡಿದ ಕೂಡಲೇ ಅದು ಮುರಿದೋಗುತ್ತೆ ರೀ. ಎಷ್ಟು ಚಂದ ಆಗ್ಯಾವ, ಪಳ್ ಪಳ್ಳ ಆಗ್ಯಾವ ಅಂತ ಹೇಳಿರಿ. ಇದು ಉತ್ತರ ಕರ್ನಾಟಕ ಒಳಗೆ ರೀ ಸಾವಿ ಎಲೆ ಅಂತಾರೆ ರೀ, ಮತ್ತು ಪತ್ರೊಡೆ ಅಂತಾರೆ ರೀ. ಆಮೇಲೆ ಇದು ಮಹಾರಾಷ್ಟ್ರ ಒಳಗೆ ಭಾಳ ಫೇಮಸ್ ರೀ ಇದು ಆಳು ವಡೆ ಅಂತ ಹೇಳ್ತಾರೆ ರೀ. ಈ ಆಳು ವಡೆನ ಹೇಗೆ ಮಾಡಬೇಕು, ಹೆಂಗೆ ಮಾಡಬೇಕು ಮತ್ತು ಮಾಡೋಕ್ಕೆ ಏನೇನು ಬೇಕು ಅನ್ನೋದನ್ನು ಈ ವಿಡಿಯೋ ಒಳಗೆ ತೋರಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ ರೀ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಓಕೆ. ಆಮೇಲೆ ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ವಿಡಿಯೋನ ಪ್ಲೀಸ್ ಪೂರ್ತಿಯಾಗಿ ನೋಡಿ, ಗೊತ್ತಾಗುತ್ತೆ ಏನು ಅನ್ನೋದು. ಸ್ಕಿಪ್ ಮಾಡಿದ್ರೆ ನಾನು ಏನು ಹಾಕ್ತೀನಿ ಅನ್ನೋದೆಲ್ಲ ಗೊತ್ತಾಗಲ್ಲ, ಓಕೆ. ಈಗ ಬನ್ನಿರಿ, ಇವತ್ತು ಈಗ ಏನೇನು ಮಾಡಬೇಕು ಅನ್ನೋದು. ಶಾವಿಗೆ ಇವೇನು ಎಲೆ ಇರ್ತಾವಲ್ಲ ರೀ, ಇದನ್ನ ಸ್ವಚ್ಛಗೆ ತೊಳ್ಕೊಬೇಕ್ರಿ ನಾವು. ಆ ಮಣ್ಣದು ಅದು ಕೂತಿರುತ್ತಲ್ಲ ರೀ, ಅದಕ್ಕೋಸ್ಕರ ನಾವು ಸ್ವಚ್ಛಗೆ ತೊಳ್ಕೊಂಬಿಡ್ಬೇಕು ನೋಡಿರಿ ಇದನ್ನು. ಇದು ಆರೋಗ್ಯಕ್ಕೂ ಭಾಳ ಒಳ್ಳೇದು ರೀ ಇದು. ಮತ್ತು ಸಣ್ಣ ಹುಡುಗರಿಗೆ ಇದು ಭಾಳ ಇಷ್ಟ ಆಗುತ್ತೆ ರೀ. ಒಂದು ಸತಿ ಮಾಡಿಕೊಡ್ರಿ ನೀವು ಸಣ್ಣ ಹುಡುಗರಿಗೆ. ಸಣ್ಣ ಹುಡುಗ್ರಂತ ಅಷ್ಟೇ ಅಲ್ಲ ರೀ, ಎಲ್ರಿಗೂ ಇಷ್ಟ ಆಗತ್ತೆ ರೀ ಇದು. ಬರ್ರಿ, ಇದಕ್ಕೆ ಏನೇನು ಬೇಕು ಅನ್ನೋದು ನೋಡೋಣ ರೀ. ಒಂದು ಕಪ್ ರೀ ಕಡಲೆ ಹಿಟ್ಟು ಬೇಕು ರೀ. ಕಡಲೆ ಹಿಟ್ಟು ಸ್ವಲ್ಪ ಜಾಸ್ತಿನೇ ತೊಗೋರಿ, ಓಕೆ. ಆಮೇಲೆ ಕೊತ್ತಂಬರಿ ತೊಗೊಂಡಿದ್ದೀನಿ ರೀ. ಆಮೇಲೆ ಮೆಣಸಿನ್ಕಾಯಿ 3-4 ತೊಗೊಂಡೀನಿ ರೀ ನಾನು. ನಿಮ್ಗೆ ಜಾಸ್ತಿ ಖಾರ ಬೇಕಂದ್ರೆ ಜಾಸ್ತಿ ಖಾರನೂ ಹಾಕ್ಬೋದು ರೀ. ಮತ್ತು ಇದ್ರೊಳಗೆ ಒಣ ಖಾರನೂ ಹಾಕ್ಬೋದು ರೀ. ಮತ್ತು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ರೀ, ತುರಿದಿಟ್ಕೊಂಡಿರೋದು ಕೊಬ್ಬರಿ, ಅರ್ಶಿಣ ಪುಡಿ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಪುದೀನ, ಆಮೇಲೆ ಇಂಗು ಸ್ವಲ್ಪ ಬೇಕು ರೀ. ಮತ್ತು ಇದನ್ನು ಎಲ್ಲನೂ ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಬೇಕ್ರಿ ನಾವು. ಬರ್ರಿ ನೋಡೋಣ, ಪೇಸ್ಟ್ ಮಾಡ್ಕೊಂಡು ಜಾರೊಳಗೆ ಎಲ್ಲನೂ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ ರೀ. ಕಡಲೆ ಹಿಟ್ಟು ಎಲ್ಲ ಹಾಕಿ ಪೇಸ್ಟ್ ಮಾಡ್ಬೇಕು ನೋಡಿರಿ. ಬರ್ರಿ, ಪುದೀನ, ಬೆಳ್ಳುಳ್ಳಿ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಕೊಬ್ಬರಿ ಇವನ್ನೆಲ್ಲನೂ ಮಿಕ್ಸಿ ಜಾರೊಳಗೆ ಹಾಕಿ ಒಂದು ಸ್ವಲ್ಪ ಪೇಸ್ಟ್ ಮಾಡ್ಕೊಂಬರೋಣ ಬರ್ರಿ. ಮತ್ತು ಇದನ್ನು ನಾಷ್ಟಕ್ಕೂ ಮಾಡ್ಬೋದು ರೀ. ನಾಷ್ಟ ಒಳಗೆ ಅಥವಾ ಸಂಜೆನಾಗ ಚಹಾ ಕುಡಿದ ಸ್ನ್ಯಾಕ್ಸ್, ಸೈಡಿಗೆ ಸ್ನ್ಯಾಕ್ಸ್ ಅಂತ ಹೇಳಿ ಮಾಡ್ಕೊಬೋದು ರೀ ಇದನ್ನು. ಭಾಳ ಚಂದ ಆಗ್ತದೆ. ಮತ್ತು ಇದ್ರೊಳಗೆ ಎಳ್ಳು, ಬಿಳಿ ಎಳ್ಳು ಹಾಕ್ಬೋದು ರೀ. ಆಮೇಲೆ ಅಜ್ವಾನು, ಇದನ್ನು ಅಜ್ವಾನ ಸ್ವಲ್ಪ ಹಾಕ್ಬೋದು ರೀ ಅದಕ್ಕೆ, ಅದರಲ್ಲೇನಿಲ್ಲ. ಆಮೇಲೆ ಗಸಗಸೆ ಅದನ್ನು ಹಾಕ್ಬೋದು ರೀ. ನಾನು ಗಸಗಸೆ ಏನು ಸ್ಕಿಪ್ ಮಾಡಿದ್ದೀನಿ ರೀ, ಗಸಗಸೆ ಏನು ಹಾಕಿಲ್ಲ ನಾನು ಅದರಲ್ಲಿ.
ಬಿಳಿ ಎಳ್ಳು ಮತ್ತು ಬಿಳಿ ಎಳ್ಳು ನಾನು ಲಾಸ್ಟಿಗೆ ಹಾಕಿದ್ದೀನಿ ರೀ. ಬರೀ ನೋಡಿರಿ, ಇವಾಗ ಈ ಥರ ಪೇಸ್ಟ್ ಮಾಡ್ಕೋಬೇಕು ನೋಡಿರಿ. ನಾನು ಹಸಿಮೆಣ್ಸಿನ್ಕಾಯನ್ನ ಹಾಕಿ ನಾನು ಈ ಥರ ಮಾಡಿದ್ದೀನಿ ರೀ. ಕೆಲವೊಬ್ರು ಏನು ಮಾಡ್ತಾರೆ, ಖಾರದ ಪೌಡ್ರ್ ಹಾಕ್ತಾರೆ. ಆಮೇಲೆ ಇದನ್ನ ಖಾರದ ಪೌಡ್ರ್ ಹಾಕಿ ಸ್ವಲ್ಪ ಕೆಂಪಗಾಗಿ ಮಾಡ್ತಾರೆ ಅಷ್ಟೇ ರೀ. ಇವಾಗ ಬರೀ ಕಡಲೆ ಹಿಟ್ಟು ಒಂದು ಬೌಲೊಳಗೆ ಹಾಕ್ಕೊಂಡು, ಆಮೇಲೆ ಇದೇನು ಪೇಸ್ಟ್ ಮಾಡಿರ್ತೀವಲ್ಲ ರೀ, ಈ ಪೇಸ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಅದೆಲ್ಲ ಹಾಕ್ಕೊಂಡು ಅದನ್ನೆಲ್ಲ ಕ್ಲಿಯರಾಗಿ ಹಾಕ್ಕೊಂಡು, ನೀರು ಒಮ್ಮೆಗ್ಲೇ ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡ್ರಿ, ಆಮೇಲೆ ಅಳ್ಕ ಆಗಿಬಿಡತ್ತೆ ರೀ ಅದು. ಸೊ ನಿಮಗೆ ಅದು ಗಟ್ಟಿನೇ ಇರ್ಬೇಕು ರೀ. ಸ್ವಲ್ಪ ಮಸಾಲೆ ಪೌಡ್ರ್ ಹಾಕೀನಿ ರೀ ನಾನು. ಆಮೇಲೆ ಇದನ್ನು ಈ ಥರ ಕ್ಲೀನಾಗಿ ಗಂಟು ಇಲ್ಲದೆ ಇರೋ ಥರ ನಾವನ್ನ ಕಲಸ್ಕೋಬೇಕು ರೀ. ನೀರು ಎಷ್ಟು ನೋಡ್ಕೊಂಡು ಹಾಕೋರಿ, ಭಾಳ ಅಳ್ಕು ಬೇಡ, ಭಾಳ ಗಟ್ಟಿನೂ ಬೇಡ, ಮೀಡಿಯಮ್ ಸೈಜ್ ಒಳಗೆ ನಾವು ಇದನ್ನು ಮಾಡ್ಕೋಬೇಕು ನೋಡಿರಿ. ತಿರ್ಗಿಸ್ಕೋಬೇಕು ನೋಡಿರಿ ಇದನ್ನು ಈ ಥರ. ಈ ಥರ ಆಗತ್ತದ ನೋಡಿರಿ. ನೋಡಿರಿ, ಈ ಥರ ಆಗೈತೆ ನೋಡಿರಿ, ಚಂದ ಆಗೈತಲ್ರಿ. ಸ್ವಲ್ಪ ಅಳಕಾಗ್ತಾಯಿದೆ ಅಂತ ಅನ್ಸುತ್ತಲ್ರಿ. ಸೊ ಅದಕ್ಕೆ ಏನು ಮಾಡೋದ್ರಿ, ಸ್ವಲ್ಪ ಇನ್ನೊಂಚೂರು ಕಡಲೆ ಹಿಟ್ಟು ಸ್ವಲ್ಪ ಉಪ್ಪು ಹಾಕಿ ಮ್ಯಾನೇಜ್ ಮಾಡ್ಕೋಬೋದು ನೋಡಿರಿ. ಆಮೇಲೆ ಆ ಎಲೆಗಳನ್ನು ತೊಳೆದಿಟ್ಕೊಂಡಿರ್ತೀವಲ್ರಿ ನಾವು, ಇದನ್ನ ಸೈಡಿಗೆ ಇವನ್ನೆಲ್ಲನೂ ಕಟ್ ಮಾಡ್ಕೋಬೇಕ್ರಿ ನಾವು. ಕಟ್ ಮಾಡ್ಕೋಬೇಕು ನೋಡ್ರಿ, ಇದನ್ನೆಲ್ಲ ಕಟ್ ಮಾಡ್ಕೋಬೇಕ್ರಿ. ಅವೆಲ್ಲ ಕಡ್ಡಿಗಳು ಇರ್ತಾವೆ ರೀ ನಮಗೆ, ಅವು ನಮ್ಗೆ ಅದನ್ನೆಲ್ಲ ಕಡಲೆ ಹಿಟ್ಟು ನಾವು ಏನದ ಇದನ್ನು ಮಾಡಿರ್ತೀವಲ್ಲ ಬ್ಯಾಟರ, ಅದನ್ನು ಇದ್ರೊಳಗೆ ಇದ್ರ ಮೇಲೆಲ್ಲ ನಾವು ಎಲ್ಲ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ಅದಕ್ಕೆ ಅವು ಕಡ್ಡಿಗಳು ಇರ್ತಾವಲ್ಲ, ಆಮೇಲೆ ನಾವು ಹಿಂಗೆ ರೋಲ್ ಮಾಡೋಕೆ ಅದು ಅನುಕೂಲ ಆಗಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಲಟ್ಟಣಿಗೆ ತೊಗೊಂಡು ಈ ಥರ ಪ್ರೆಸ್ ಮಾಡ್ಕೋಬೇಕ್ರಿ. ಅವೆಲ್ಲ ಏನಕ್ಕೋ ಫ್ಲ್ಯಾಟ್ ಆಗಿಬಿಡ್ತಾವೆ ರೀ. ಅವೆಲ್ಲ ಫ್ಲ್ಯಾಟ್ ಆಗಿಬಿಡ್ತಾವೆ ರೀ. ನಮ್ಗೆ ಕಡಲೆ ಹಿಟ್ಟಿಂದ ಮಸಾಲ, ಕಡಲೆ ಹಿಟ್ಟಿನ ಮಸಾಲೆ ಏನೈತ್ರಲ್ಲ, ಅದನ್ನು ಹಚ್ಚೋದಕ್ಕೆ ಈಸಿ ಆಗುತ್ತೆ ರೀ ನಮ್ಗೆ. ಬರ್ರಿ ಇವಾಗ ಅದನ್ನು ಹೆಂಗೆ ಸ್ಪ್ರೆಡ್ ಮಾಡ್ಕೋಬೇಕು ಅನ್ನೋದು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು ನೋಡಿರಿ. ಮತ್ತು ಭಾಳ ಈಸಿ ಅದ ರೀ ಇದು, ಭಾಳ ಏನು ತಲೆನೋವು ಇಲ್ಲೇ ಇಲ್ಲ ರೀ ಹೇಳ್ಬೇಕಂದ್ರೆ. ಭಾಳ ಈಸಿ ಅದ ರೀ. ಮತ್ತು ಭಾಳ ಕಡಿಮೆ ಟೈಮ್ ಒಳಗೂ ಮಾಡ್ಕೋಬೋದು ರೀ. ಏನೂ ಇಲ್ಲ ರೀ, ತಂದಿರೋ ಎಲೆಗಳನ್ನ ತೊಳ್ಕೊದ್ರೆ, ಆಮೇಲೆ ಹಿಟ್ಟಿಗೆ ಅವನ್ನೆಲ್ಲ ಹಾಕಿ ಕಲಸಿದ್ರೆ, ಆಮೇಲೆ ಏನೈತ್ರಿ ಈ ಥರ ಸ್ಪ್ರೆಡ್ ಮಾಡಿಬಿಟ್ಟು ನೀಟಾಗಿ ಎಲ್ಲ ಸುತ್ತುವರೆನೂ ಈ ಥರ ಕಡಲೆ ಹಿಟ್ಟನ್ನು ಸ್ಪ್ರೆಡ್ ಮಾಡಿಕೊಂಡು ಬರ್ಬೇಕು ನೋಡಿರಿ. ಇದೇ ಥರನೂ ಎಲ್ಲನೂ ಹಾಗೆ ಮಾಡ್ಕೊಂಡು, ಅದಕ್ಕಿಂತ ಮುಂಚೆ ನಾವು ಏನು ಮಾಡ್ಕೋಬೇಕು ಅಂತಂದ್ರೆ, ಒಲೆ ಮ್ಯಾಲೆ ರೀ ನಾವು ನೀರನ್ನು ಕಾಯಕ್ಕೆ ಇಡ್ಬೇಕು ರೀ. ಯಾಕಂದ್ರೆ ಇದನ್ನು ಸ್ಟೀಮ್ ಮಾಡ್ಕೋಬೇಕು ರೀ ನಾವು, ಸ್ಟೀಮ್. ಓಕೆ, ಆಲೂವಡೆ, ಈ ಆಲೂವಡೆ ಅಥವಾ ಶಾವಿ ಎಲೆ ಅಥವಾ ಪತ್ರೊಡೆ ಎಲೆ ಅಂತ ಏನು ಕರೀತಾರಲ್ಲ, ಇದನ್ನು ತಿನ್ನೋದ್ರಿಂದ ಕೊಬ್ಬು ಕಡಿಮೆ ಮಾಡ್ತೈತ್ರಿ ಇದು. ಮತ್ತು ಇದು ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ ಇದು. ಆಮೇಲೆ ಇದನ್ನು ನೀವು ಲಂಚ್ ಬಾಕ್ಸ್ ಒಳಗೆ ಕೊಡ್ಬೋದು ರೀ, ಅಥವಾ ಸಣ್ಣ ಹುಡುಗರಿಗೆ ಟಿಫಿನ್ ಬಾಕ್ಸ್ ಒಳಗೂ ಕೊಡ್ಬೋದು ರೀ. ಆಮೇಲೆ ಇದು ಯಾವ ಟೈಮಲ್ಲಿ ಬೇಕಾದರೂ ಇದನ್ನ ಮಾಡ್ಕೊಂಡು ತಿನ್ನುವಂಥದ್ದು ಅದ ರೀ. ಇವಾಗ ನೋಡಿರಿ, ಒಂದು ಒಲೆ ಮೇಲೆ ಕಡಾಂಗಿ ಇಟ್ಟೀನಿ ರೀ. ಕಡಾಂಗಿ ಇಟ್ಟು ಅದ್ರೊಳಗೆ ನೀರು ಇಟ್ಕೊಂಡೇನಿ ರೀ. ಅಂದ್ರೆ ನಾವು ಸ್ಟೀಮ್ ಮಾಡ್ಕೊಬೇಕಲ್ರಿ. ಒಂದು ಚಾಣ್ಗಿ ತೊಗೋರಿ, ಚಾಣ್ಗಿ ಒಳಗೆ ಚಾಣ್ಗಿ ತುಂಬ ಎಲ್ಲ ಎಣ್ಣೆ ಸ್ಪ್ರೆಡ್ ಮಾಡ್ಕೋರಿ. ಎಣ್ಣೆ ಸ್ಪ್ರೆಡ್ ಮಾಡ್ಕೊಂಡು ಅವನ್ನೆಲ್ಲ ಇಟ್ಕೊಂಡು ಅದು ಉಗ ಐತ್ರಲ್ಲ ಹೊರಗಡೆ ಹೋಗ್ಲಾರ್ದಂಗೆ ನಾವು ಒಂದು ಪ್ಲೇಟನ್ನು ಮುಚ್ಚಿಟ್ಕೊಳ್ಬೇಕು ನೋಡಿರಿ. ಮುಚ್ಚಿಟ್ಕೊಂಡು ಒಂದು 20 ಮಿನಿಟ್ಸ್ ಅಂದರೆ 20 ನಿಮಿಷ ರೀ, ಒಂದು 10ರಿಂದ 20 ನಿಮಿಷ ಅದನ್ನು ನೀಟಾಗಿ ಉಗ ಸ್ಟೀಮ್ ಮಾಡಕ್ಕೆ ಇಟ್ಬಿಡೋಣ ರೀ. ಇವಾಗ ನೋಡಿರಿ ಎಷ್ಟು ಚಂದ ಸ್ಟೀಮ್ ಆಗೈತೆ ನೋಡ್ರಿ. ಅದು ಸ್ವಲ್ಪ ಸ್ಟೀಮ್ ಆಗೈತೆ ನೋಡ್ರಿ ಇದೆಲ್ಲ ನೀಟಾಗಿ. ಓಕೆ, ಇನ್ನು ಅದನ್ನು ಸ್ವಲ್ಪ ಒಲೆನ ಆಫ್ ಮಾಡಿಬಿಟ್ರೆ ಸ್ವಲ್ಪ ಅದು ಆರೋ ತನಕ ಸ್ವಲ್ಪ ಬಿಟ್ಬಿಡ್ಬೇಕು ರೀ. ಅದು ಎಲ್ಲ ಆರ್ಯಾವ್ರಿ. ಈಗ ಆರಿದಾದ್ಮೇಲೆ ಈ ಥರ ರೌಂಡ್ ರೌಂಡ್ಗೆ ನಾವು ಕಟ್ ಮಾಡ್ಕೊಬೇಕು ನೋಡಿರಿ. ಈ ಥರ ಕಟ್ ಮಾಡ್ಕೊಂಡಾದ್ಮೇಲೆ ಎಲ್ಲನೂ ನೀಟಾಗಿ ಕಟ್ ಮಾಡ್ಕೊರಿ. ಇದನ್ನು ಹಂಗೆ ಇದೇನು ನೀವು ಸ್ಟೀಮ್ ಮಾಡಿಬಿಟ್ಟಿರ್ತಿರಲ್ಲ, ಹೀಗೆ ತಿಂದ್ರೂ ನಡೀತೈತ್ರಿ. ಆಮೇಲೆ ಈ ನಮಗೆ ಈ ಥರ ಬೇಡ, ಸ್ವಲ್ಪ ಕ್ರಿಸ್ಪಿ ಆಗಬೇಕು ಅಥವಾ ನನಗೆ ಬಾಯಲ್ಲಿಟ್ಟರೆ ಸ್ವಲ್ಪ ಕರುಮ್ ಕುರುಮ್ ಬೇಕು ಅನ್ನೋದಾಗಿದ್ದರೆ ಏನು ಮಾಡೋದು, ಅದೇ ಬಾಣಲಿಗೆ ಅಂದ್ರೆ ಅದೇ ಕಡಾವಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಎಣ್ಣೆಲೇ ಫ್ರೈ ಮಾಡೋಕೆ ಹೋಗಬೇಡ್ರಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅವನ್ನೆಲ್ಲ ಹಾಕಿಬಿಟ್ಟು ಫ್ರೈ ಮಾಡ್ಕೊರಿ. ಆಮೇಲೆ ಬಿಳಿ ಎಳ್ಳು ಏನು ಇರ್ತಾವಲ್ಲ ರೀ, ಅದ್ರ ಮೇಲೆ ಈ ಥರ ಸ್ವಲ್ಪ ಸ್ಪ್ರೆಡ್ ಈ ಥರ ಹಾಕ್ಕೋಬೇಕು ನೋಡಿರಿ. ಆಮೇಲೆ ಇದನ್ನು ಸಾಸ್ ಜೊತೆನೂ ಹಚ್ಕೊಂಡು ತಿನ್ಬೋದು ರೀ, ಅಥವಾ ನೀವು ಮೊಸರು ಜೊತೆನೂ ಹಚ್ಕೊಂಡು ತಿನ್ಬೋದು ರೀ. ಎಲ್ಲಾದ್ರೂ ನಡೀತೈತೆ ರೀ, ಹಾಗೆ ತಿಂದರೂ ನಡೀತೈತೆ ರೀ. ಆಮೇಲೆ ಈ ಥರ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಓಕೆ ನೋಡಿರಿ, ಈ ಥರ ಫ್ರೈ ಮಾಡಿಕೊಂಡು ನೀವು ಎಳ್ಳು ಇನ್ನೂ ಜಾಸ್ತಿ ಬೇಕು ಅಂತಂದರೆ ಸ್ವಲ್ಪ ಎಳ್ಳು ಹಾಕೋರಿ, ಅಥವಾ ಗಸಗಸೆ ಬೇಕು ಅಂದ್ರೂ ಗಸಗಸೆ ಹಾಕೊಳ್ರಿ, ನಡೆಯತ್ರಿ. ನೋಡಿರಿ ಎಷ್ಟು ಚೆಂದ ಕ್ರಿಸ್ಪಿ ಆಗೈತ್ರಿ, ಎಷ್ಟು ಪಳ್ಳಾಗ್ಯಾವ್ರಿ ಅಂತ ಹೇಳಿ ನಿಮ್ಮ ಕಣ್ಣಿಗೆ ಕಾಣಿಸುತ್ತಿಲ್ಲ, ಬಟ್ ಟೇಸ್ಟು ಮಾತ್ರ ಸೂಪರ್ ಆಗಿದ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಮನೇಲಿ ಇದೇ ಥರ ಆಲೂ ವಡೆನ ಅಥವಾ ಶಾವಿ ಎಲೆನ ಮಾಡ್ಕೊಂಡು ತಿನ್ನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡೋದನ್ನು.